ಅಭಿಮಾನಿ ಬಂಧುಗಳೇ, ನಾನೊಬ್ಬ ಇಲ್ಲಿ ಇವತ್ತು ಈ ನಿಮ್ಮಗಳ ಮುಂದೆ ಬಂದು ನಿಂತು ಮಾತಾಡುವಂಥ ಒಂದು ಅರ್ಹತೆಯನ್ನು ಪಡ್ಕೊಂಡಿದ್ರೆ ಅದು ಗೋವಿಂದರಾಯರಂತ ಹೇಳುವಂಥದ್ದು ಶತಸಿದ್ಧ. ಯಾಕಂದರೆ ನಾನು ಹೆಚ್ಚಿನ ಕಡೆ ಭಾಷಣಕ್ಕೆ ಹೋಗುವಾಗ ಅಲ್ಲಿ ನನ್ನ ಕಟು ಟೀಕೆಗಳು, ವಿಮರ್ಶೆಗಳು, ವಿಚಾರಗಳು, ಕೊಕ್ಕೆ ಮಾತುಗಳು ಎಲ್ಲವೂ ಇದ್ದೇ ಇರ್ತವೆ. ಇದೆಲ್ಲವೂ ನನಗೆ ಕಲಿಸಿಕೊಟ್ಟ ಗುರುಗಳಂತ ಹೇಳಿದ್ರೆ ನನ್ನ ಗೋವಿಂದ ಮಾವ. ಯಾಕಂತ ಹೇಳಿದ್ರೆ ನಾನು ಸುಮಾರು 2-3ನೇ ವರ್ಷ ಕ್ಲಾಸಿಗೆ ಹೋಗುವಾಗಲೇ ಸ್ವಲ್ಪ ನಾನು ಮನೆಯಲ್ಲಿ ಸೈಕಲ್ ತಿರ್ಕೊಂಡು ತಿರ್ಗ್ಲಿಕ್ಕೆ ಹೋಗುವಾಗ ಎಲ್ಲೆಲ್ಲಿ ತಿರುಗ್ತಿದ್ದೆ. ಕಡೆಗೆ ಅಣ್ಣ ಒಂದು ದಿವಸ, ಅವರು ಗೋವಿಂದರಾಯರ ಬಹಳ ಒಂದು ಅಭಿಮಾನಿ ಮತ್ತು ಸ್ನೇಹಿತ, ನನ್ನನ್ನು ಕರ್ಕೊಂಡು ಬಂದು ಗುಲ್ಶನ್ ಮಂಜಿಲ್ ಅನ್ನೋ ಒಂದೊಂದು ಕಟ್ಟಡದ ಎದುರಿಗೆ ತಂದಿಟ್ಟು ನಿಲ್ಲಿಸಿದ್ರು. ಗುಲ್ಶನ್ ಮಂಜಿಲ್, ಆ ಗುಲ್ಶನ್ ಮಂಜಿಲ್ನಲ್ಲೇ ನಮ್ಮ ಈ ಲೈಬ್ರರಿ ಇದ್ದದ್ದು. ಗೋವಿಂದರಾಯರ ಹತ್ರ ಹೇಳಿದರು, ನೋಡಿ ಇವ ಸ್ವಲ್ಪ ಪೋಖ್ರಿ ಇದ್ದಾನೆ, ಪುಸ್ತಕ ಇವನ ಕೈಗೆ ಹತ್ತಾ ಇಲ್ಲ, ಇವನ ಕೈಯಲ್ಲಿ ಪುಸ್ತಕವನ್ನು ಹಿಡಿಯುವ ಹಾಗೆ ಮಾಡಿ ಅಂತ ಹೇಳಿ ಅವರ ಕೈಗೆ ನನ್ನನ್ನು ಕೊಟ್ಟರು. ಆ ದಿನದಿಂದ ನನ್ನ ಕೈಯಲ್ಲಿ ಯಾವತ್ತು ಪುಸ್ತಕಗಳನ್ನು ಕೊಳ್ಳುವಂಥ ಒಂದು ವ್ಯವಸ್ಥೆಯ ದಿನಗಳು ಬಂದವೋ ಅಲ್ಲಿ ತನಕ ನಾನು ಕಾರ್ಕಳ ಗ್ರಂಥಾಲಯದ ಒಂದು ಅವಿಭಾಜ್ಯ ಅಂಗವೇ ಆಗಿದ್ದೆ. ಪ್ರತಿ ದಿವಸ ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗ್ತಾರ, ಅವ್ರು ಓಪನ್ ಆಗದಿದ್ರು ನಾನು ಅಲ್ಲಿದ್ದೆ. ಶಾಲೆಗೆ ಚಕ್ಕರ್ ಹೊಡೆದ್ರು ಅದು ಇಲ್ಲಿದ್ದೆ, ಕ್ರಿಕೆಟ್ ಮೈದಾನ ಬಿಟ್ಟು ಅಲ್ಲಿದ್ದೆ. ಅವರು 8:30 7:30ಗೆ ಬಂದಾದ್ರೆ 8:30 ತನಕ ಇದ್ರೆ ನಾನು ಅಲ್ಲಿದ್ದೆ. ಮಧ್ಯಾಹ್ನ ಊಟಕ್ಕೆ ಹೋಗುವಾಗ ಎಲ್ಲರೂ ಬಂದಾಗ ಹೋಗ್ತಿದ್ರು, ನನ್ನನ್ನು ಚಿಲ್ಕ ಹಾಕಿ ಅಲ್ಲೇ ಹೋಗ್ತಿದ್ರು. ಯಾಕಂದ್ರೆ ಆಗ ಬರ್ತಿದ್ದ ಸಣ್ಣ ಪುಸ್ತಕಗಳು, ಆಗ ದೊಡ್ಡದಂಥ ಪುಸ್ತಕಗಳೇನಿರಲಿಲ್ಲ ನಾನು ಓದುವ ಮಟ್ಟಿಗೆ. ಆಗಿದ್ದದ್ದು ಕರ್ಮವೀರ, ಪ್ರಜಾಮತ, ಚಂದಮಾಮ, ತುಷಾರ, ಕಸ್ತೂರಿ ಮತ್ತು ಹಕಲ್ ಬೇರಿ ಫಿನ್ನನ ಅಡ್ವೆಂಚರ್ಸ್ ಅಂತ ಒಂದು ಪುಸ್ತಕ ಇದೆ.
ತುಷಾರ, ಬಾಲಮಿತ್ರ, ಬಾಲಮಿತ್ರ,
ಅದೀಗ ಉಂಟಾ ಇಲ್ವೋ ಗೊತ್ತಿಲ್ಲ.
ಸ್ಪೋರ್ಟ್ಸ್ ಸ್ಟಾರ್.
ಹಕಲ್ ಬೇರಿ ಫಿನ್ನನ ಸಾಹಸಗಳೊಂದು, ಅದು ಭಾಷಾಂತರಗೊಂಡದ್ದು. ಆನಂತರ ರಷ್ಯಾದ ಒಂದು ಅನುವಾದಿತ ಕಥೆಗಳು, ವೋಲ್ಗಾದಿಂದ ಗಂಗೆಯ ತಡೆಯವರೆಗೆ ಅಂತದ್ದು ಸುಮಾರು ಒಂದು ಅದು ಕಾದಂಬರಿಗಳ ಸಂಕಲನ, ಸುಮಾರು ಗೋಳಿಗಟ್ಟಲೆ ಒಂದು ಪುಸ್ತಕಗಳು, ಗೋಲ್ಗತಾ ಈ ಕಥೆಗಳು. ಆನಂತರ ಈ ಇಲಿಯಡ್, ಹೋಮರ್ನ ಇಲಿಯಡ್, ಕೆದಂಬಾಡಿ ಜತ್ತಪ್ಪರಯ್ಯವರ ಬೇಟೆಯ ಉರುಳುಗಳು, ಈ ಎಲ್ಲ 10 ಹಲವು ಪುಸ್ತಕಗಳನ್ನು ನನ್ನ ಕೈಯಲ್ಲಿ ಓದಿಸಿದ್ರು. ಓದಿಸುವುದಲ್ಲದೆ ಅದರ ವಿಷಯ ಏನು ಅಂತ ಚರ್ಚೆಗೆ ಕೂತರು. ನಾನು ಸಣ್ಣವ, ನನ್ನ ಬಾಲಭಾಷೆಯಲ್ಲಿ ನಾನು ಅವ್ರದ್ದು ಚರ್ಚೆ ಮಾಡಿದೆ. ಆ ಚರ್ಚೆ ನನ್ನ ಜೀವನದ ದಾರಿ ಆಯಿತು. ಯಾವತ್ತು ನನ್ನನ್ನು ಬಾಗಿಲು ಹಾಕೊಂಡು ಹೋದೋ ಆಗ ನಾನು ಬೇಸರ ಪಡಲಿಲ್ಲ. ಎಲ್ಲ ಕಾಮನ್ ಇಂಗ್ಲಿಷ್ ಭಾಷೆ ಬರ್ತಿರ್ಲಿಲ್ಲ. ಅವರು ರಾಜೇಂದ್ರ ಭಟ್ರು ಹೇಳಿದಂಥ ಒಂದು ಸಣ್ಣ ಕೋಣೆ ಇತ್ತು ಮೇಲೆ, ಸುಮಾರು ಒಂದು 10 ಚೇರ್ ಇತ್ತದ್ರೆ ರೌಂಡ್ ಟೇಬಲ್ನಲ್ಲಿ. ಆ ಚೇರ್ ಎಲ್ಲಿ ಎಲ್ಲವನ್ನು ಹಾಕಿ ನನ್ನನ್ನು ಓದಿಸುವರು. ನಿಂಗೆ ಏನು ಗೊತ್ತಾಯಿತು ಹೀಗೀಗೆ ಅಂತ ನಾನು ನನ್ನ ಬಾಲಭಾಷೆಯಲ್ಲಿ ನಾನು ನನ್ನ ವಿಚಾರದಲ್ಲಿ ಏನು ಅರ್ಥ ಮಾಡಿಕೊಂಡಿದ್ದಾನೋ ಅದನ್ನು ಕೇಳಿ ಅಲ್ಲಿ ಕೆಳಗಡೆ ಉದ್ದ ಹಾಲ್ನಲ್ಲಿ ಏನು ಸ್ವಲ್ಪ ಹಿರಿಯರಿದ್ರು, ಅವರು ಪೇಪರ್ ಓದುವಂಥ ಒಂದು ಘನ ಪಂಡಿತರೇ ಅವರೆಲ್ಲ ಆ ದಿನದ ಮಟ್ಟಿಗೆ. ಅವ್ರ ಹತ್ರ ನೋಡಿ ಈ ಹುಡುಗ ಹೀಗೆ ಹೇಳಿದ್ದಾನೆ, ಹೀಗೆ ಹೇಳಿದೆ, ಇವನ ಕಲ್ಪನೆ ಹೀಗಿದೆ ಅಂತ ಮಾಡುವ. ಅದರೊಂದಿಗೆ ಚೆಸ್ ಆಟ, ಆ ಕೋಣೆ ಆದ ಕೂಡಲೇ ಬಾವಿಯ ಪಕ್ಕದಲ್ಲಿ ಒಂದು ಸ್ವಲ್ಪ ಓಪನ್ ಗ್ರೌಂಡ್ ಇತ್ತು, ಅಲ್ಲಿ ಚೆಸ್ಸಿನ ಮೊದಲ ಹೆಜ್ಜೆಗಳನ್ನು ಕಲಿಸಿದವರು. ಅವರೆಲ್ಲ ಬಿಟ್ಟು ಹೋದ ನಂತರ ಆ ಚೆಸ್ಸಿನ ಬೋರ್ಡನ್ನು ಮತ್ತು ಕಾಯಿಗಳನ್ನು ತೆಗೆದಿಡುವಂಥ ಕೆಲಸ ನನಗೆ. ಆದರೆ ಅದಕ್ಕಿಂತ ಮೊದಲು ನನ್ನೊಂದಿಗೆ ಒಂದು ಆಟ, ಒಂದು ಮೊದಲ ಚೆಸ್ ಆಟವನ್ನು ಅವರಿಂದ ಕಲಿತೆ. ಜೀವನದ ಎಲ್ಲ ಮಜಲುಗಳಲ್ಲಿ ನಾವು ದಾಟಿ ಬರುವಾಗ ಈ ಹಿಂದೆ ನಾವು ಶಾಲೆಯಲ್ಲಿ ಕಲ್ತದ್ದಕ್ಕಿಂತ ಜಾಸ್ತಿ, ಇವರು ಹೇಳಿದಾಗ ಎಷ್ಟೋ ಸಾವಿರ ಪುಸ್ತಕಗಳಿದ್ರೆ ಸಹ ಕಪಾಟಿನ ಪ್ರತಿಯೊಂದು ಮೂಲೆಯಲ್ಲೂ ಗೋವಿಂದರಾಯರು ಯಾವ ಪುಸ್ತಕ ಇಟ್ಟಿದ್ದಾರೆ ಅದು ನನ್ನ ಹತ್ರ ಹೇಳಿದ್ರೆ ನಾನು ತಂದು ಕೊಡ್ತಿದ್ದೆ. ಇಂತಿಂಥದ್ದಿದೆ, ಕಿಡ್ಸ್, ಶೆಲ್ಲಿ, ಬೈರನ್ ನಂಗೆ ಗೊತ್ತೇ ಇಲ್ಲ, ಹೊಸರು ಓದಲಿಕ್ಕೆ ಮಾತ್ರ ಗೊತ್ತಿತ್ತು, ತಾತ್ಪರ್ಯ ಗೊತ್ತಿಲ್ಲ. ನೋಡಿ ಇಂಥ ಶೆಲ್ನಲ್ಲಿ ಇಂಥದ್ದಿದೆ, ನೀನು ತಂದು ಕೊಡು ಅಂತೇಳಿ ಎಲ್ಲ ಪುಸ್ತಕಗಳನ್ನು ನನ್ನ ಹತ್ರ ಓದುವಂಥ ಒಂದು ಹುಚ್ಚನ್ನು ನನ್ನಲ್ಲಿ ಬೆಳೆಸಿದಂಥ ಒಬ್ಬ ವ್ಯಕ್ತಿ. ನನ್ನ ತಂದೆ ನಂಗೆ ಹೇಳಿದ್ರು, ಎಲ್ಲಿದ್ದಾನೆ ಅವ ಇದ್ರೆ ಗೋವಿಂದರಾಯರೊಟ್ಟಿಗೆ ಹಿಂದೆ ಇರ್ಬೋದು ಅಂತೇಳಿ. ಮನೆಯಲ್ಲಿ ಹೇಳಿದ್ರು, ಎಲ್ಲಿದ್ದಾನೆ ಅವನು, ಗೋವಿಂದರ ಬಿಲ್ಡಿಂಗ್ನಲ್ಲಿ ಗುಲ್ಶನ್ ಮಂಜಿನಲ್ಲಿ ಇರ್ತಾನೆ ಅಂತೇಳಿ. ನಮಗೆ ಲೈಬ್ರರಿ ಅಂತ ಹೇಳುವಾಗ ಆ ಪುಸ್ತಕ ಹೋಗಿ ನೋಡುದು, ಎದುರಿನ ಸಣ್ಣ ಗೇಟ್, ಗೇಟ್ ಹೋಗುವ ಸ್ಟೆಪ್, ಸ್ಟೆಪ್ ಬಲಬದಿಯಲ್ಲಿ ಹೋಗುವಾಗ ದಸ್ಕತ್ ಹಾಕ್ಲಿಕ್ಕೆ ಒಂದು ಪೇಪರ್ ಮತ್ತೆ ಪೆನ್ ಕಟ್ಟಿಟ್ಟದ್ದು ರಾಜೇಂದ್ರರೇ. ದಸ್ಕತ್ ಹಾಕೋದೇ ದೊಡ್ಡ ಹುಚ್ಚು, ನೀನು ಎಷ್ಟು ದಸ್ಕತ್ ಹಾಕ್ತೆ ಕೇಳುದು ಊರಿಗೆ ಹೋಗಲೇ. ಒಂದು ಆತ್ಮೀಯತೆ. ನನ್ನಂಥ ಸಾವಿರಾರು ಮಂದಿ ಅಂದಿನ ಕಾಲದ ಮಕ್ಕಳಿಗೆ ಪುಸ್ತಕದ ಹುಚ್ಚನ್ನು, ಪುಸ್ತಕ ಓದುವ ಹುಚ್ಚನ್ನು ಕಲಿಸಿಕೊಟ್ಟವರು. ದೊಡ್ಡ ದೊಡ್ಡ ಪುಸ್ತಕಗಳನ್ನು ನಾನು ಓದಲಿಕ್ಕೆ ಹೋಗದೆ ಸಹ ಜೀವನಾಮೃತ, ನಮ್ಮ ಜೀವನದ ಇದಕ್ಕೇನು ಬೇಕು ಅಂಥದ್ದ ಬಹಳ ಒಳ್ಳೆಯದಾದ ಪುಸ್ತಕಗಳನ್ನು ಕೊಟ್ಟು ನಮ್ಮನ್ನೊಂದು ಪುಸ್ತಕ ಪ್ರೇಮಿಯಾಗಿ ಬೆಳೆಸಿದವರು. ಇವತ್ತಿಗೂ ಸಹ ಯಾವುದಾದ್ರೂ ಒಂದು ಪುಸ್ತಕ ತಗೊಳ್ಳಿಕ್ಕೆ ಹೋಗುವಾಗ ಗೋವಿಂದ ಮಾಮಿ ಇದ್ದರೆ ನಾನು ಇನ್ನೂ ಇವರೊಂದಿಗೆ ಚರ್ಚೆ ಮಾಡ್ತಿದ್ದೆ ಅನ್ನೋ ಒಂದು ಭಾವನೆ ನನಗೆ ಬರ್ತಿದ್ದೆ. ಯಾವತ್ತು ನನ್ನನ್ನು ಅವರು ಬೇರೆಯವರು ಅಂತ ನೋಡಲ್ಲ, ಸುಬೋಧನನ್ನು ನೋಡುವ ಮೊದಲು ನನ್ನ ನೋಡಿದವರು. ಯಾವತ್ತಿಗೂ ನಾನು ಮತ್ತು ಅವರು ಒಟ್ಟಿಗೆ ಹೋಗುವಾಗ ಬಂದು ನೀನು ಆಚೆ ಹೋಗು, ನಾನು ಈಚೆ ಹೋಗು ಅಂತ ಹೇಳುವಂಥ ಒಂದು ಪರಿಸ್ಥಿತಿಯಲ್ಲಿ ಬೆಳೆಸಿದ್ರು ನಮ್ಮನ್ನು. ಅವರು ಬೆಳೆಸಿದ ಪರಿಣಾಮವಾಗಿ ನಾನಿವತ್ತು ಸಮಾಜದಲ್ಲಿ ನಿಮ್ಮೆದುರಿಗೆ ಮುಂದೆ ಆ ಪುಸ್ತಕ ಪ್ರೇಮವನ್ನು ಬೆಳೆಸಿದ್ರಿಂದ ಆ ವಿಚಾರಗಳನ್ನು ಅರಿತುಕೊಂಡು ನಿಮ್ಮೊಂದಿಗೆ ಮಾತಾಡುವಂಥ ಶಕ್ತಿಯನ್ನಾಗಲಿ ಆ ಬುದ್ಧಿಯನ್ನಾಗಲಿ ಇವತ್ತು ಏನಾದ್ರು ಕೊಟ್ಟಿದ್ರೆ ನನ್ನ ಶಿಕ್ಷಕರು ಕೊಟ್ಟದಕ್ಕಿಂತ ಜಾಸ್ತಿ ನನಗೆ ಒಂದು ಮನೋಬಲ ಇವತ್ತು ಬಂದಿದ್ರೆ ಅದು ನನ್ನ ಗೋವಿಂದ ಮಾಮ್ರಿನ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ನಾನೊಬ್ಬ ಅಲ್ಲ, ಹತ್ತು ಹಲವಾರು ಮಂದಿ ನಮ್ಮ ಚರ್ಚೆಗಳಿತ್ತು. ನನ್ನ ಅಕ್ಕಂದಿರಲ್ಲೇ ಇದ್ರು, ನನ್ನ ಕೈಯಲ್ಲಿ ಪುಸ್ತಕ ತರಲಿಕ್ಕೆ ಹೇಳುದು, ನನಗೆ ಅದು ಓದ್ಲಿಕ್ಕೆ ಬರುದು, ಸಣ್ಣವನಿದ್ದೇನೆ, ಏನ್ ಮಾಡುದು, ಗೋವಿಂದ ಮಾಮನ ಹತ್ರ ಹೇಳು ಅಂತೇಳಿ. ಇವರೀಗ ಇದು ಆವಿ ಮನೆಗ ಲೀನಕ್ಕನೀಗ, ಇದು ರಮಾಬಾಯಿ ಟೀಚರ ಮನೆಗ ಚಾಂದಿನಿ ಅವರೀಗ, ಇದು ರಾಮಚಂದ್ರ ನಾಯಕರ ಮಗಳು ಇವ್ರಿಗೆ ಚಂದ್ರಕಲನೀಗ ಅಂತ ಹೇಳಿ ಅವರ ಇಷ್ಟದ ಅವರ ಯಾರು ಬರಹಗಾರಿದ್ದಾರೆ ಆ ಬರಹಗಾರರ ಪುಸ್ತಕವನ್ನು ಅವರಾಗಿ ಕೊಡುದು. ನಾನು ನೋಡುದು ಆ ಸ್ಲಿಪ್ಪಿನಲ್ಲಿ ನನ್ನ ನಂಬರ್ ಉಂಟಾ ಅಂತೇಳಿ. ಅಣ್ಣ ನನಗೂ ಒಂದು ನಂಬರ್ ಮಾಡಿಕೊಟ್ರು, 1103A ಮತ್ತು 1103B ಅಂತೇಳಿ. ಅದು ಇವತ್ತಿಗೂ ನನಗೆ ನೆನಪಿದೆ. ಅದೇ ನಾನು ಹೇಳಿದ್ನಲ್ಲ, ನನ್ನ ಕೈಯಲ್ಲಿ ತಗೊಳ್ಳುವಂತ ವ್ಯವಸ್ಥೆ ಬಂದ ನಂತರ ನಾನು ಪುಸ್ತಕ ತರುವುದನ್ನು ಬಿಟ್ಟೆ. ಆದರೆ ಬದುಕಿನಲ್ಲಿ ಪುಸ್ತಕ ನಂದು ಅವಿಭಾಜ್ಯ ಅಂಗ ಆಯಿತು. ಆ ಅಂಗಕ್ಕೆ ಪ್ರೇರಣೆ ಆದರೂ ನನ್ನ ಗೋವಿಂದ ಮಾಮ್ರವರು. ನಿತ್ಯ ನನ್ನ ಜೀವನದಲ್ಲಿ ಪುಸ್ತಕ ಕಂಡ ಕೂಡಲೇ ನನಗೆ ನೆನಪು ಬರೋದು ಗೋವಿಂದ ಮಾಮ. ನಾನು ನನ್ನ ಮೊದಲ ಸಂಪಾದನೆಯಲ್ಲಿ ಒಂದು ಪೇಪರ್ ತಗೊಂಡೆ. ಆ ಪೇಪರ್ ತಗೊಂಡು ನಾನು ಸೀದಾ ಹೋದದ್ದು ಗೋವಿಂದ ಮಾಮ್ರಲ್ಲಿ. ಅದು ಪೇಪರ್ ಆಗಿದ್ದು ಹೊಸದಿಗಂತ, ಅದು ಹೊಸ ಬಂದದ್ದೇ ಹೊಸ್ತು, ಸುಮಾರು 84, 82, 84ರಲ್ಲಿ. ಗೋವಿಂದರಾಯರು ಹೇಳಿದೆ, ಗೋವಿಂದರಾಯರೇ ನಾನು ಒಂದು ಪುಸ್ತಕ ಪೇಪರ್ ತಗೊಂಡಿದ್ದೆ ಅಂತ ಹೇಳಿ, ನೀನು ಪೇಪರನ್ನು ಓದುವಂಥ ಹವ್ಯಾಸವನ್ನು ಕಂಟಿನ್ಯೂ ಮಾಡು ಅಂತ ಹೇಳಿದ್ರು. ದಿವಸಕ್ಕೆ 5 ಪೇಪರನ್ನು ಓದಿ ಶುರು ಮಾಡಿದೆ. ದೇವರದಿಂದ ಇವತ್ತಿಗೂ 5 ಪೇಪರನ್ನು ಓದುವಂಥ ಒಂದು ಆಶೀರ್ವಾದ ಅವರಿಂದ ನನಗೆ ಬಂತು. ಜೀವನ ನಮ್ಮದು ಹಸನಾಗಿ ಬೆಳೆಯಿತು. ಹಸನಾಗಿ ಬೆಳೀಲಿಕ್ಕೆ ಕಾರಣ ಅವರು ಬಿತ್ತಿದ್ದ ಓದುವ ಆಸಕ್ತಿ ಅಂತ ನನಗೆ ಖಂಡಿತ ಗೊತ್ತಿದೆ. ಅವರು ಬಿತ್ತಿದ ಆಸಕ್ತಿ ನನ್ನೊಂದಿಗೆ, ನನ್ನ ಸ್ನೇಹಿತರಿಗೆ, ಎಲ್ರಿಗೂ ಅದು ಪ್ರೇರಣೆ ಆಯಿತು. ಒಂದು ಬಾಳಿನಲ್ಲಿ ಒಂದು ದೀಪವಾಗಿ ಅವರನ್ನು ಬಂದರು. ಆ ದೀಪದ ಪ್ರಕಾಶನದಲ್ಲೇ ನಾನು ಓದಿದೆ. ಅಂದ್ರೆ ಬೇರೆಲ್ಲೂ ನಾನು ದುಡ್ಡು ಕೊಟ್ಟು ಓದಿದ್ದಕ್ಕಿಂತ ಜಾಸ್ತಿ ಕಾರ್ಕಳ ಲೈಬ್ರರಿಯಲ್ಲಿ ಓದಿದೆ. ಕಾರ್ಕಳ ಲೈಬ್ರರಿ ಅಂದ್ರೆ ನಂದು ಸುರಿಗೆ ನಂಗೆ ಗೊತ್ತಿಲ್ಲ ಅಂತ ಗೋವಿಂದರಾಯರದಲ್ಲ ಅಂತೇಳಿ ಮತ್ತೆ ಗೊತ್ತದು ಸರ್ಕಾರದ. ಆ ಸಣ್ಣ ವಯಸ್ಸಲ್ಲಿ ನಾನು ಬಂದಿದ್ದೆ. ರಾಜೇಂದ್ರ ಭಟ್ ಹೇಳಿದ್ರು ಕಾರ್ಡು ಚಳವಳಿ ಅಂತೇಳಿ. ನಮ್ಮೆಲ್ಲ ಆತ್ಮೀಯ ಗೋವಿಂದರಾಯರನ್ನು ವರ್ಗಾವಣೆ ಮಾಡಿದಾಗ ಪೋಸ್ಟ್ ಆಫೀಸ್ನಿಂದ ಪೌಲ್ ಮಾಮ್ರ ಹತ್ರ ಸುಮಾರು 100-200 ಕಾರ್ಡ್ಗಳನ್ನು ತಂದು ಮೊದಲ ಚಳವಳಿ ಶುರು ಮಾಡಿದವನು ನಾನು. ಎಲ್ಲ ದಸ್ಕತ್ ಹಾಕಿ ವರ್ಗಾವಣೆ ಹೊತ್ತಿನಲ್ಲಿ. ಅದೃಷ್ಟವಶಾತ್ ಪುನಃ ಅವರೇ ಬಂದರು, ಈ ಒಂದು ಲೈಬ್ರರಿಯನ್ನು ಸ್ಟಾರ್ಟ್ ಮಾಡಿದರು. ನೀವು ಹೇಳಿದಾಗೆ ಬೇರೆ ಕಡೆಯಲ್ಲಿ ಇದ್ದಾರೆ, ಗಾಯತ್ರಿ ಹೋಟೆಲ್ ಅನ್ನೋ ಮೇಲ್ಗಡೆ ಫಸ್ಟ್ ಫ್ಲೋರ್ನಲ್ಲಿ ಲೈಬ್ರರಿ ಇಲ್ಲಿ ಸ್ಥಳಾಂತರ ಆಗಿತ್ತು ಆನೆಕೆರೆಯ ಒಂದು ಬದಿಗೆ. ಅಲ್ಲೂ ಹೋಗಿ ನನ್ನ ದೈನಂದಿನ ಕೆಲಸದೊಟ್ಟಿಗೆ ಅದನ್ನು ಮಾಡ್ತಿದ್ದೆ. ಕಾಮತ್ರು ನನಗೆ ಅಲ್ಲಿ ಪರಿಚಯ, ಅವರಿಗೆ ನನ್ನ ಪರಿಚಯ ಅಲ್ಲ. ಯಾಕಂದ್ರೆ ಕಾಕೆ ಚಡ್ಡಿ ಬಿಳಿ ಅಂಗಿ ಹುಡುಗ ನಾನು ಒಬ್ಬರೇ ಇದ್ದದಲ್ಲಿ, ಮತ್ತೆಲ್ಲ ದೊಡ್ಡವರಿರುವಾಗ ಸಣ್ಣವನಾಗಿ ನಾನು ಒಬ್ಬ ಇದ್ದೆ. ನನ್ನನ್ನು ಈ ರೀತಿ ಪುಸ್ತಕ ಪ್ರೇಮಿಯಾಗಿ ಬೆಳೆಸಿ ಓದುವಂತಹ ಒಂದು ತಿಳುವಳಿಕೆಯನ್ನು ನನಗೆ ನೀಡಿ ಇವತ್ತು ಅವರು ನಮ್ಮೊಂದಿಗೆ ಇಲ್ಲ. ಆದರೆ ಸಹ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಯುವ ಗ್ರಂಥಪಾಲಕಿಯರಾಗಿರ್ಬೋದು, ಅವರ ಅಭಿಮಾನಿ ಬಳಗ ಆಗಿರ್ಬೋದು, ತಾವೆಲ್ಲರೂ ಸಣ್ಣ ಸಂಖ್ಯೆಯಲ್ಲಿದ್ದರೆ ಸಹ ಪುಸ್ತಕ ಸಣ್ಣದಾಗಿದ್ರೆ ಸಹ ವಿಷಯಗಳನ್ನು ವಿಚಾರ ಮಾಡಿದಾಗ ಅದರಲ್ಲಿರೋ ವಿಚಾರಗಳು ಒಂದು ಬೃಹತ್ ಗ್ರಂಥವಾಗ್ಬೋದು. ಹಾಗೆ ಗೋವಿಂದರಾಯರ ಜೀವನ ಅದೇ ರೀತಿಯಾಗಿ ಆಗಿದೆ. ಈ ರೀತಿಯಾಗಿ ಇವತ್ತು ಮೊನ್ನೆ ಅವರು ದೈವಾಧೀನರಾದಾಗ ನಮಗೆಲ್ಲರಿಗೂ ಒಂದು ರೀತಿಯ ಒಂದು ಶಾಕ್. ಆದರೆ ಪುಣ್ಯವಶಾತ್ 2 ದಿವಸ ಮೊದಲು ನಾನು ಹೋಗಿದ್ದೆ ಅವ್ರ ಮನೆಗೆ. ಅವರನ್ನು ನೋಡುವಂಥ ಒಂದು ಭಾಗ್ಯ ನನಗೆ ಬಂದಿತ್ತು. ಅವರ ಈ ಒಂದು
ಕೊನೆ ಕೊನೆಯ ದರ್ಶನ ಭಾಗ್ಯ.
ಕೊನೆಯ ದರ್ಶನ ಸಿಕ್ಕಿದೆ. ಅವರ ಅಗಲಿದ ನೋವು ಅವರ ನಮ್ಗೆಲ್ರಿಗಿದೆ ಹಾಗೂ ಅವರ ಮನೆಯವರಿಗಿದೆ. ಅದೆಲ್ಲರಿಗೂ ಅವರ ಆತ್ಮಕ್ಕೆ ಶಾಂತಿ ಕೋರುವಂಥ ಕಾರ್ಯಗಳನ್ನು, ಉತ್ತಮ ಕೆಲಸವನ್ನು, ಸಮಾಜಮುಖಿ ಕೆಲಸವನ್ನು, ಪರೋಪಕಾರ ಕೆಲಸಗಳನ್ನು ಅವರ ಮಕ್ಕಳು ಮಾಡ್ತಾರೆ, ಅವರ ಹೆಸರನ್ನು ಉಳಿಸ್ತಾರೆ ಅನ್ನುವ ಒಂದು ನಂಬಿಕೆ ನನ್ನಲ್ಲಿದೆ. ನನ್ನ ಮಾತಿಗಿಲ್ಲೇ ಕಡಿವಾಣ ಹಾಕ್ತೇನೆ. ಧನ್ಯವಾದಗಳು.